Hi friends, welcome back to my channel. ನಾನು ಅಂಬಿಕಾ, ನಾನು ಚಲೋ ಇದ್ದೀನಿ, ನೀವು ಹೆಂಗಿದ್ದೀರಾ? ಇಲ್ಲಿ ನೋಡಿ, ನಾನು ನಿಮ್ಗೆ ಮತ್ತೊಮ್ಮೆ ಒಂದು ಸಲ ನಾನು ರಿಪೋರ್ಟ್ ಮಾಡೋ ಬಗ್ಗೆ ತೋರ್ಸಕತ್ತೀನಂದ್ರೆ ನೀವು ನನಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಬೇಕು, ಸ್ವಲ್ಪ ಲೈಕ್ ಮಾಡಬೇಕು ಪ್ಲೀಸ್ ಫ್ರೆಂಡ್ಸ್. ಅಂದ್ರೆ ನನಗೂ ಸ್ವಲ್ಪ ಮನ್ಸು ಬರ್ತ ಮನ್ಸು ಬರ್ತದೆ. ಆಗ್ಲತ್ತವ ಸಬ್ಸ್ಕ್ರೈಬ್ ಆಲತ್ತವ, ಲೈಕ್ ಆಲತ್ತವ. ಇನ್ನು ನೀವು ನೋಡದೇ ಇರೋರು, ಫಸ್ಟ್ ಟೈಮ್ ನೋಡ್ತಾ ಇರೋರು ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಫ್ರೆಂಡ್ಸ್ ಪ್ಲೀಸ್. ಇದು ನೋಡಿರಿ, ನಾನು ಮತ್ತೆ ನಿಮಗೆ ರಿಪೋರ್ಟ್ ಮಾಡೋ ಬಗ್ಗೆನೇ ತೋರ್ಸಕತ್ತೀನಿ. ಏನಪ್ಪ ಈಕಿ ಬೇಗ ಬೇಗ ನಮ್ಗೆ ಇದೇ ತೋರಿಸ್ತಾಳ ಅಂತ ನೀವು ಅನ್ಕೋಬೇಡ್ರಿ ಫ್ರೆಂಡ್ಸ್. ನಾನಿದು ನಿಮ್ಗೆ ಎರಡು ಮೂರು ಸಲ ನಿಮ್ಗೆ ಸ್ವಲ್ಪ ಗೊತ್ತಾಗಲಿ ಅಂಥೇಳಿ ನಾನು ತೋರ್ಸಕತ್ತೀನಿ, ಗೊತ್ತಾಗದೇ ಇರೋರಿಗೆ ಗೊತ್ತಾಗಲಿ ಅಂಥೇಳಿ. ಇದು ನಾನು ಮದರ್ ಪ್ಲ್ಯಾಂಟ್ಲಿಂದೇ ನಾ ಕಟ್ಟಿಂಗ್ ತೊಗೊಂಡು ಹಚ್ಚಿದ್ದ. ಇದ್ರ ಮದರ್ ಪ್ಲಾಂಟ ನನ್ನ ಬಳಿ ಇತ್ತು. ಎರಡು ಮೂರು ನಾಲ್ಕು ವರ್ಷಿನ ಹಿಂದೆ ನಾನು ಗಿಡಗಳ ಗಿಡ ಇದು ತಂದಿದ್ದ ನರ್ಸರಿಲಿಂತ. ಅದು ಅದ್ರ ಗಿ ಅದು ಗಿಡ ಹೋಗ್ಯದ ಫ್ರೆಂಡ್ಸ, ಬ್ಯಾಸ್ಗೆ ದಿನದಾಗ ಅದು ಹೋಗ್ಯದ. ಇದು ನಾನು ಬೆಂಗಳೂರಾಗಿದ್ದಾಗ ಅದು ನಾ ಸ್ವಲ್ಪ ನೀರದು ಹಾಕೋದು ಸ್ವಲ್ಪ ಪ್ರಾಬ್ಲಮ್ ಆಗಿ ಹೋಗ್ಯದ. ನಾ ಇಲ್ಲಿ ಇದ್ದಿದ್ದಂದ್ರೆ ನನ್ನ ಗಿಡಕ್ಕೆ ನಾ ಹೋಗಿ ಹೋಗ್ಬಿಡ್ತಿದ್ದಿಲ್ಲ. ಅದು ನಾ ಇಲ್ಲಿ ಇದ್ದಿದ್ದಿಲ್ಲ ಅಂಥೇಳಿ ಅದು ಗಿಡ ಹೋಯಿತು, ಹೋಗಲಿ ಬಿಡ್ರಿ ಈಗ. ಅದು ಅದ್ರಲಿಂತ ನಾ ಕಟಿಂಗ ತೊಗೊಂಡಿದ್ದ ತೊಗೊಂಡಿದ್ದ ಫ್ರೆಂಡ್ಸ್. ಅದ್ರದ್ದು ನಾ ಕಟಿಂಗ ನಾ ಆರು ಗಿಡ ನಾ ಮತ್ತೆ ಮಾಡ್ಕೊಂಡೀನಿ. ಆ ಗಿಡಗಳು ನಾ ಆರು ಗಿಡ ಕಟಿಂಗ್ ನಾ ಏನು ಮಾಡಿದ್ದೆ, ಇಂಥ ಪ್ಲಾಸ್ಟಿಕ್ ಇದು ಬಿಸ್ಕಿಟ್ ಡಬ್ಬದಾಗ ಇದು ಏನಂತಾರಲ್ಲ ಚಾಕ್ಲೇಟ್ ಡಬ್ಬದಾಗೆ ನಾ ಹಚ್ಕೊಂಡಿದ್ದೆ. ಅವು ದೊಡ್ಡ ಆಗಿದ್ದವು. ಇವಾಗ ನಾ ಅದಕ್ಕೆ ಮತ್ತೆ ರಿಪೋರ್ಟ್ ಮಾಡಕತ್ತೀನಿ. ಅದ್ರ ಸಲುವಾಗಿ ಅಂಥೇಳಿ ನಾ ಸ್ವಲ್ಪ ಪಾಟ್ಗಳು ತಂದೀನಿ. ಮತ್ತು ಪೈಲೆ ನಾನು ಇಪ್ಪತ್ತು ಪಾಟ್ ತಂದಿದ್ದೆ, ನಾನು ನಿಮಗೆ ತೋರಿಸಿದ್ದೆ. ಇವಾಗ ನಾ ಮತ್ತೆ ಹತ್ತು ಪಾಟ್ ತಂದೀನಿ. ನನಗೆ ಈ ಕಲರ್ ಕಲರ್ ಪಾಟ್ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್. ಅದಕ್ಕೆ ನಾ ಇವು ಒಂದು ಥೈಲ್ ಸಿಗ್ತಾವ ಒಂದು ದುಕಾನ್ದಾಗ, ಪ್ಲಾಸ್ಟಿಕ್ ದುಕಾನ್ದಾಗ, ನಾ ಅಲ್ಲೇ ಹೋಗಿ ತರ್ತೀನಿ. ಇವು ಕಲರ್ ಕಲರ್ ಅಂದ್ರೆ ಮನೆ ಮುಂದೆ ಭಾಳ ಚಂದ ಕಾಣಿಸ್ತಾವ. ನಾವು ಕಲರ್ ಹಚ್ಚೋದನ್ನು ಜರೋತ್ ಇರಂಗಿಲ್ಲ ನಿಮ್ಗೆ. ಮತ್ತು ಈ ಗೋಲಿ ಬಿಸ್ಕಿಟ್ ಡಬ್ಬ ಕ ಕಲರ್ನ ಹಚ್ಚೀನಿ ನೋಡಿರಿ, ನೀವು ನೋಡ್ತಾ ಇರ್ಬೋದು. ನಾ ಇದ್ರ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಿ. ಇದು ಏನದ, ಇದು ಏನು ತಪ್ಪಲ್ನ ಬೇವಿನ ತಪ್ಪಲು ಏನು ತರ್ತೀನಲ್ಲ, ಇದು ಬಾಜು ಮನ್ಯಾಗ ಬಾಜು ಗಿಡ ಒಂದು ಅದ ಬೇವಿನ ಗಿಡ, ಅದ್ರಲ್ಲಿಂತೆ ನಾ ತರ್ತೀನಂತ ನಿಮಗೆ ನಾ ಮೊದಲು ಹೇಳಿದ್ದೆ. ನಾ ಬೇಗ ಬೇಗ ಹೇಳ್ದಂದ್ರೆ ನಿಮಗೂ ಬೇಜಾರಾಗ್ತದೆ ಫ್ರೆಂಡ್ಸ್. ಅದು ಬೇವಿನ ತಪ್ಪಲೊಂದು ತಂದು ನಾವು ಇಟ್ಕೊ ತುಂಬ್ಕೊಂಡು ಇಟ್ಕೊಂಡಿವಿ ಚೆಲ್ಲಾರ್ದಂಗೆ, ನಾವು ಸುಡ್ಲಾರ್ದಂಗೆ ಅಂತಂದ್ರೆ ಸುಟ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಅದ್ರದ್ದು ಬೂದಿನೂ ನಮ್ಗೆ ಭಾಳ ಚಂದ ಬರ್ತಾವೆ. ಅದ್ರ ಬೂದಿನೂ ನಾವು ಗಿಡದ ಮೇಲೆ ಚಿಂಪಡಿಸ್ಬೋದು, ಭಾಳ ಚಂದ ಬರ್ತಾವೆ. ಇದು ನಾ ತೆಳಗೆ ಬೇವಿನ ತಪ್ಪಲು ಹಾಕಿ ಇದು ಮಣ್ಣಂದ್ರೆ ಹಾಕಿಕೆ ಇದು ಸ್ವಲ್ಪ ನಾ ಬೇವಿನ ತಪ್ಪಲು ಅರ್ಧ ಕುಂಡದಾಗ ಹಾಕ್ದಂದ್ರೆ ಮಣ್ಣು ಜರ ಹಿಡಿತದ. ಯಾಕಂದ್ರೆ ನನ್ನ ಮಣ್ಣೇ ಹಂಗದ ಫ್ರೆಂಡ್ಸ, ನನ್ನ ಮಣ್ಣು ಭಾಳ ಚಂದದ. ನನ್ನ ಮಣ್ಣಿನಾಗ ಇಷ್ಟು ನಾ ಎಲ್ಲ ಕಲಿಸ್ತೀನಿ, ನನ್ನ ಮಣ್ಣು ಇಷ್ಟು ಒದು ಉದುರು ಉದುರು ಆಗ್ತದೆ. ನನ್ನ ಮಣ್ಣು ಮಣ್ಣಲ್ಲ ಫ್ರೆಂಡ್ಸ್, ನನ್ನ ಮಣ್ಣು ಬ್ಲ್ಯಾಕ್ ಗೋಲ್ಡ್ ಅದ. ನನ್ನ ಮಣ್ಣು ಭಾಳ ಚಂದ ಇರ್ತದೆ, ಇಷ್ಟು ವಾಸ ಚಲೋ ಬರ್ತದೆ ನನ್ನ ಮಣ್ಣಿಂದು. ನಾನು ಪ ರೀಪಾಟ್ ಮಾಡೋ ಅದು ನಾ ನಿಮ್ಗೆ ಬರೀ ಹೇಳ್ಬೋದು ಫ್ರೆಂಡ್ಸ್. ನಾ ನಿಮ್ಗೆ ವಾಸರ ನಿಮಗೆ ನಾ ತೋರ್ಸೋಕೆ ಆಗಂಗಿಲ್ಲಲ್ಲ. ಎಷ್ಟು ಚಂದ ನಾನು ಮಣ್ಣು ಮಾಡ್ತೀನಿ ನಾ. ನಿಮ್ಗೆ ನಿಮಗೂ ಮಾಡಿದ್ರೆ ನೀವು ಮಾಡ್ಬೋದು. ನಾನು ಹೀಗೆ ಒಂದು ಯೂಟ್ಯೂಬ್ ಚಾನಲೇ ನೋಡಿ ನಾ ಇದು ಗಿಡ ಹಚ್ಚೋದೆಲ್ಲ ಕಲ್ತ್ಕೊಂಡೀನಿ, ಮತ್ತು ಕಟ್ಟಿಂಗ್ ಹಚ್ಚೋದೆಲ್ಲ ಕಲ್ತ್ಕೊಂಡೀನಿ ಫ್ರೆಂಡ್ಸ್. ನಾ ಭಾಳ ಯೂಟ್ಯೂಬ್ ಚಾನಲ್ ಗಾರ್ಡನ್ದು ಚಾನಲ್ಗಳೇ ಭಾಳ ನೋಡ್ತಿದ್ದೆ. ನೋಡಿ ನೋಡಿ ನಾ ಇದು ಗಿಡ ಹಚ್ಚೋದೇ ನಾ ಕಲ್ತ್ಕೊಂಡು ಈಗ ಮತ್ತು ನಾ ಗಿಡ ಹಚ್ಲಕತ್ತಿ ಮೂರು ನಾಲ್ಕು ಐದು ವರ್ಷ ಆಯ್ತು ಫ್ರೆಂಡ್ಸ. ನಾ ಐದು ವರ್ಷಲಿಂದ ಗಿಡ ಹಚ್ಲತ್ತೀನಿ. ನನ್ನ ಬಳಿ ಏನಿಲ್ಲ ಅಂದ್ರೆ ಐದು ಆರುನೂರು ಗಿಡ ಮ್ಯಾಲೆ ಅವ, ನೀವು ನೋಡಿರ್ಬೋದು ನನ್ನ ವೀಡಿಯೋದಾಗ. ಇದು ಮತ್ತೆ ನಾ ಇದಕ್ಕೆ ಸ್ನೇಕ್ ಪ್ಲಾಂಟಿಗೆ ನಾ ಮತ್ತೆ ರಿಪೋರ್ಟ್ ಮಾಡಕತ್ತೀನಿ. ಇದು ಡಬ್ಬ್ಯಾಗ ಒಂದು ಹಚ್ಚಿದ್ದು ಅಂಥೇಳಿ ಇದಕ್ಕೂ ನಾ ರಿಪೋರ್ಟ್ ಮಾಡೀನಿ, ನೀವು ನೋಡ್ದಿರಲ್ಲ ಈಗ. ಮತ್ತು ಇವು ಎಷ್ಟು ಉಳ್ದಾವ, ನಾ ಹತ್ತು ತಂದಿದ್ದ, ಹತ್ತಿನಾಗೂ ನಾ ಅಲ್ಲಿ ಹಿಂದೆ ನೀಲಿನೂ ನಿಮಗೆ ಕಾಣಿಸ್ಲಕತ್ತಿರ್ಬೋದು. ಆ ನೀಲಿದಾಗ ನಾ ರಿಪೋರ್ಟ್ ಮಾಡಿಟ್ಟಿದ್ದೆ. ಮತ್ತು ಇದು ಈಗ ಇವಿಷ್ಟು ಉಳ್ದಾವ. ಇದು ಒಂದು ಸ್ನೇಕ್ ಪ್ಲಾಂಟ್ ಏನದ, ಇದಕ್ಕೂ ನಾ ಒಂದು ಡಬ್ಬೆಗೆ ಹಚ್ಚಿದ ನೋಡ್ರಿ. ನನ್ನ ಕೈಯಾಗ ಡಬ್ಬಿ ಅದ, ಆ ಡಬ್ಬಿ ಇದನ್ನು ತೆಗೆದು ಮತ್ತು ನಾ ಪಾಟ್ನಾಗ ಹಚ್ಲಕತ್ತೀನಿ. ಇದು ಏನದ ಸ್ವಲ್ಪ ಅಡ್ಡಾಲೆ ಆಗ್ತದಲ್ಲ ಫ್ರೆಂಡ್ಸ, ಅದಕ್ಕೆ ಇದು ನಮಗೆ ಡಬ್ಬ್ಯಾಗ ಮಣೆಯಂಗಿಲ್ಲ. ಇದಕ್ಕೆ ನಾವು ದೊಡ್ಡ ಪಾಟೇ ಬೇಕಾಗ್ತದೆ, ಇದಕ್ಕೆ ಹನ್ನೆರಡು ಇಂಚಿನ ಪಾಟ್ ಬೇಕಾಗ್ತದೆ. ನಾ ಮುಂಜಾನೆ ಮುಂಜಾನೆ ಹೇಳ್ತೀನಲ್ಲ ಫ್ರೆಂಡ್ಸ, ನನಗೆ ಗಿಡಗಳ ಬಲ್ಲೇ ಬರ್ತೀನಿ, ನಾ ಅದೇ ಮಾಡ್ಕೋತಿರ್ತೀನಿ. ನಾ ಬೇರೆ ಕೆಲಸ ಏನೂ ಮಾಡಲ್ಲ. ನನ್ನ ಸೊಸೆ ಹೇಳಲ್ಲ ನಮ್ಮ ಮನ್ಯಾಗ, ನನ್ನ ಸೊಸೆ ಮಾಡ್ತಾರೆ ಎಲ್ಲ ಕೆಲಸ. ಮತ್ತು ನಮ್ಮ ನಾದಿನಿ ಭೀ ಮನ್ಯಾಗ ಹೇಳ, ನಮ್ಮ ನಾದಿನಿ ನಮ್ಮ ಸೊಸೆ ಕಲ್ತು ಮಾಡ್ಕೋತಾರೆ. ನಾ ಏನದ ಬರೀ ಗಿಡದ ಕೆಲಸ ಮತ್ತು ಮಣ್ಣಂತ ಅದು ಇದು ಆ ಕಡೆ ಈ ಕಡೆನೇ ಮಾಡ್ತಾಯಿರ್ತೀನಿ ಫ್ರೆಂಡ್ಸ. ನೀವು ನೋಡ್ತಿರ್ಬೋದು. ನಾ ಡಬ್ಬಿ ಹಳೆ ಡಬ್ಬಿಗಳಿಗೆ ಕಲರ್ ಹಚ್ಚೋದು ಮತ್ತು ಅದ್ರಾಗ ಒಂದು ಕಟಿಂಗ್ ಹಚ್ಚೋದು ಹೀಗೆ ಮಾಡ್ತೀನಿ. ಇವು ಲೋಡ್ ಇಲ್ಲಿ ನೋಡ್ರಿ, ಇವು ಡಬ್ಬಿಗಳದಿಗೂ ಕಲರ್ ಹಚ್ಚೀನಿ, ನಿಮಗೆ ಚಲೋ ಕಾಣಿಸ್ಲಕತ್ತಿರ್ಬೋದು. ಮತ್ತು ನನಗೆ ಡಿಸೈನ್ ಬರೋಂಗಿಲ್ಲ ಫ್ರೆಂಡ್ಸ, ಅದಕ್ಕೆ ನಾ ಹೀಗೆ ಹಚ್ಚೀನಿ ಸಾದಾ. ನಿಮ್ಗೆ ಏನಾರ ಡಿಸೈನ್ ಬಂತಂದ್ರೆ ನೀವು ಮಾಡ್ಕೋಬೋದು ಡಿಸೈನ್ ಭೀ, ಅದಕ್ಕೇನು ತೊಂದರೆ ಇಲ್ಲ. ನೋಡಿರಿ, ನನ್ನ ಬಲ್ಲಿ ಇಷ್ಟೇ ಮತ್ತು ಮಣ್ಣು ಉಳೀತು. ನಾನು ಬ್ಯಾರಲ್ದಂದು ಮಣ್ಣು ನಾ ಇನ್ನೂ ಏನೂ ಮುಟ್ಟಿಲ್ಲ ಫ್ರೆಂಡ್ಸ್. ನಾ ಬ್ಯಾರಲ್ದಂದು ಖಾತ್ ಏನದ ಮಾಡ್ಲತ್ತೀನಲ್ಲ, ನಾ ಅದು ಏನೂ ಮುಟ್ಟಿಲ್ಲ. ಇದು ಬರೀ ನಾ ಮಣ್ಣು ತೊಗೊಂಡು ನನ್ನ ಬಲ್ಲಿ ಒಂದು ಸ್ವಲ್ಪ ಮಣ್ಣಿತ್ತು, ಸಣ್ಣ ಬ್ಯಾರಲ್ದಾಗ ಒಂದು ಸ್ವಲ್ಪ ಉಳ್ದಿತ್ತು, ಅದೇ ಮಣ್ಣು ತೊಗೊಂಡು ಮತ್ತು ಅದು ಏನು ಗಿಡಗಳ್ದಾಗ ಏನು ಮಣ್ಣು ಸ್ವಲ್ಪ ಇರ್ತದಲ್ಲ, ಅದು ಮಣ್ಣು ತೊಗೊಂಡು ನಾ ರಿಪೋರ್ಟ್ ಮಾಡ್ಕೊಳಕತ್ತೀನಿ. ಇದು ಮಧ್ಯಾಹ್ನ ಮಲ್ಲಿಗೆದೊಂದು ಇದ್ರಾಗೊಂದು ಗುಲಾಬಿ ಗುಲಾಬಿ ಹೂವಿನ ಥರನೇ ಬರ್ತದೆ, ಅಡ್ಡಾಲ್ ಅಡ್ಡಾಲ್ ಎಲಿದು ಬರ್ತದೆ ಫ್ರೆಂಡ್ಸ. ಅದು ಒಂದು ನಾ ತಂದಿದ್ದೆ ನರ್ಸರಿಲಿಂತ. ಅದರ್ಲಿಂದನೂ ನಾ ಮೂರು ನಾಲ್ಕು ಗಿಡಗಳು ಮಾಡ್ಕೊಂಡೀನಿ. ಅದ್ರ ನಿನ್ನೆ ನಾ ಸ್ವಲ್ಪ ಖಾತ್ ತರಿಸಿದ್ದೆ, ಹೂವು ಬರೋ ಖಾತ್ ತರಿಸಿದ್ದೆ. ನಾ ಯಾವತ್ತೂ ತರಿಸಿದ್ದಿಲ್ಲ, ಇದು ಫಸ್ಟ್ ಟೈಮ್ ತರಿಸಿದ್ದೀನಿ ಫ್ರೆಂಡ್ಸ್. ಅದು ಆನ್ಲೈನ್ಲೇ ತರಿಸಿದ್ದೆ. ಅದು ನಾ ಸ್ವಲ್ಪ ಸ್ವಲ್ಪ ಹಾಕೀನಿ. ಈಗ ಬ್ಯಾಸ್ಗ್ಯಾಗ ಬ್ಯಾಸ್ಗೆ ಹೂವು ಅಂತ ಹೇಳಿ ಒಂದು ಸ್ಪೆಷಲ್ ಹೂವು ಇರ್ತಾವಲ್ಲ ಫ್ರೆಂಡ್ಸ, ಮಡ್ ಮಧ್ಯಾಹ್ನ ಮಲ್ಲಿಗೆ ಅಂತಾರೆ, ಅಡ್ಕೆ ಹೂವು ಅಂತಾರಲ್ಲ, ಅವು ನನ್ನ ಬಳಿ ಕಲರ್ ಕಲರ್ ಗುಲಾಬಿ ಮತ್ತು ಯೆಲ್ಲೋ ಇದು ಏನೇನೋ ಅವ ಫ್ರೆಂಡ್ಸ್, ಬಿಳಿ ಹೂವು, ಬೆ ಕೆಂಪು ಅದು ಅವ. ನಾ ನಿಮಗೆ ಬಂದಾಗ ತೋರಿಸ್ತೀನಿ. ನನಗೆ ಗೊತ್ತಿಲ್ಲ ಎಷ್ಟು ಇವಾಗ ಚಳಿಗಾಲದಾಗ ಅದಕ್ಕೆ ನಡಿ ನಡೆಯಂಗಿಲ್ಲಲ್ಲ, ಎಷ್ಟು ಹೋಗ್ಯಾವ ಎಷ್ಟು ಅವ ಅಂಥೇಳಿ ನನಗೆ ಗೊತ್ತಿಲ್ಲ. ನಾ ಅವಕ್ಕೆ ಇದ್ದಿನಕ್ಕೆ ಜತನ್ ಮಾಡಿ ಜಾಕಿ ಮಾಡಿ ಅದಕ್ಕೆ ಖಾತ್ ಹಾಕಿ ನೀರು ಹಾಕಿ ಅದಕ್ಕೆ ರೀಪಾಟ್ ಮಾಡಿ ನಾ ಇಡ್ಲಾಕತ್ತೀನಿ. ಬ್ಯಾಸ್ಗೆ ಹೂವು ಬರ್ತಾವ ನೋಡಬೇಕು, ಅದ್ರಲ್ಲೇನೆ ನಾ ಮಾಡ್ಕೊಲತ್ತೀನಿ. ಮತ್ತು ನಾ ಎಲ್ಲಿ ರೊಕ್ಕ ಕೊಟ್ಟು ಭಾಳ ನಾ ತರಂಗಿಲ್ಲ ಏನು ಅಂಥೇಳಿ. ಇದು ಇನ್ನೊಂದು ಸ್ವಲ್ಪ ಪಾಲಿಥೀನ್ದಾಗ ಒಂದು ಸ್ವಲ್ಪ ಅವ ನೋಡಿರಿ, ಇವತ್ತು ಸಣ್ಣದು ಬೇ ಪೂರಾ ಸಣ್ಣ ಏನು ಸ್ನೇಕ್ ಪ್ಲಾಂಟ್ ಇಲ್ಲಿ ನಿಮ್ಗೆ ಕಾಣಿಸ್ಲಕತ್ತಾವಲ್ಲ, ಅವನು ನಾ ಸ್ವಲ್ಪ ಸ್ವಲ್ಪ ಬೇಬಿ ಪ್ಲಾಂಟ್ ತೆಗೆದ್ಕೆ ನಾ ಹಚ್ಕೊಂಡಿದ್ದ ಪಾಲಿಥೀನ್ದಾಗ. ಅವನು ನನಗೆ ರಿಪೋರ್ಟ್ ಮಾಡವ. ಇವು ನೀಲಿದ್ರಾಗ ನೋಡಿರಿ, ನಾ ಇವೇನು ಒಂದು ಗಿಡದಿಂದ ನಾ ಆರು ಗಿಡ ಮಾಡಿದಂತ ಹೇಳಿದ್ದಲ್ಲ, ಅವು ನೀಲಿ ಪಾಟ್ನಾಗ ನಿಮಗೆ ಕಾಣಕತ್ತಿರ್ಬೋದು. ಇವೆಲ್ಲ ಇನ್ನೂ ವೇಸ್ಟ್, ಇವು ಏನು ನಾ ತೆಗ್ದು ತೆಗ್ದು ರಿಪೋರ್ಟ್ ಮಾಡಿನಲ್ಲ, ಅವು ಡಬ್ಬಿಗಳು ಇನ್ನೂ ಉಳ್ದಾವ. ನಾ ಅದ್ರಾಗೂ ಮಲ್ಲಿ ಮಧ್ಯಾಹ್ನ ಮಲ್ಲಿಗೆ ಹಚ್ಬೇಕಂತ ಹೇಳಿ ಪ್ಲ್ಯಾನ್ ಹಾಕ್ಲಕತ್ತೀನಿ ಫ್ರೆಂಡ್ಸ್. ನಾ ಹಚ್ತೀನಿ ಜಲ್ದಿ. ಮತ್ತು ಇದ್ರಾಗ ಇದೊಂದು ಆರು ಇಂಚಿಂದು ಒಂದು ಪಾಟ್ಗಳು ನಾ ಇಪ್ಪತ್ತು ತಂದಿದ್ದ ನೋಡಿರಿ. ಇದು ಅವು ಆರು ಇಂಚು ಪಾಟ್ಗಳ್ದಾಗ ನನಗೆ ಇದು ಸುಮ್ಮನೆ ಹಾಗೆ ಸಾದಾ ಇಟ್ಟರೆ ಚಲೋ ಭೀ ಅನ್ಸಂಗಿಲ್ಲ. ಇದು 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 ನೀವು ಕಲರ್ ಕೊಟ್ರಿ ಅಂದ್ರೆ ನೋಡಿರಿ, ಇದು ಒಂದು ಅರ್ಧ ಲೀಟ್ರಕ್ಕೆ ಒಂದು ನೂರ ಇಪ್ಪತ್ತೇನು ಮೂವತ್ತು ರೂಪಾಯಿ ಅದ. ಇದು ಒಂದು ತಂದೀವಿ ಅಂತಂದ್ರೆ ಅದಕ್ಕೆ ನಾವು ಬ ಇದಕ್ಕೆ ಹಿಂಗೆ ಹಿಡಿಯಲ್ಲಿ ಹಚ್ಚಿದೀವಿ ಮ್ಯಾಲ ಕಂಟಕ ಅಂತಂದ್ರೆ ಅದು ಹಿಡಿದ್ರೂ ಒಡೆಯಂಗಿಲ್ಲ, ಸ್ವಲ್ಪ ಮಜ್ಬೂತ್ ಆಗ್ತದೆ ಫ್ರೆಂಡ್ಸ. ನೀವು ಇದು ಸಾದಾ ಪೇಂಟ್ ತರ ಬದ್ಲಿ ಐವತ್ತು ರೂಪಾಯಿ ಕೊಟ್ಟು ತರ ಬದ್ಲಿ ಇದೇ ಒಂದು ಐವತ್ತು ಅರವತ್ತು ರೂಪಾಯಿ ಕೊಟ್ಟು ತಂದು ಇದು ಬೆ ಈ ಡಬ್ಬಗಳಿಗೆ ಇದು ಹಚ್ಚಿದ್ರೆ ಅಂತಂದ್ರೆ ಇದಕ್ಕೆ ನೀರು ಭೀ ಹತ್ತಂಗಿಲ್ಲ, ಇವು ಜಲ್ದಿ ಸ್ವಲ್ಪ ಇದು ಬಿಸಿಲಿಗೂ ಸ್ವಲ್ಪ ಜಲ್ದಿ ಹೋಗಂಗಿಲ್ಲ. ಇದು ನೋಡಿರಿ ಎಷ್ಟು ಚಂದ ಅರ್ಶಿಣ ಕಲರ್ ಹಚ್ಚಿನಿ. ಪಾಟಿನ್ಕಿಂತನೂ ಕುಂಡಕ್ಕಿಂತನೂ ಇದು ಎಷ್ಟು ಚಂದ ಕಾಣಕತ್ತದ. ಇದು ಕಟಿಂಗ್ ನಾ ಹಚ್ಚಿದ್ದ. ಇದು ನೋಡಿರಿ, ನಾ ಕಟಿಂಗ್ ಹಚ್ಚಿನಿ, ನನ್ನ ಮಣ್ಣು ಚಲೋ ಇದ್ದ ಸಲಕಾಗಿ ನಾ ಇದು ಇವು ಎರಡು ಮೂರು ದಿವಸ ಆಯಿತು ಫ್ರೆಂಡ್ಸ್ ಇದು ಕಟಿಂಗ್ ಹಚ್ಚಿನ. ಅಂದ್ರೆ ಸ್ವಲ್ಪನೂ ಇವು ಕಟಿಂಗ್ ಬಾಡ್ದಂಗೆ ಆಗಿಲ್ಲ ನೋಡ್ರಿ. ಅದ್ರಾಗ ಎಷ್ಟು ಮಗ್ಗಿಯವ ಹಾಗೆ ಹೂವು ಹೊಂಟವ. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವೀಡಿಯೋಸ್ ನೋಡಿ.